ಹಾಯ್ ಹಲೋ ಫ್ರೆಂಡ್ಸ್, ನಾವ್ ಎಲ್ಲಿ ಬಂದೇವಪ್ಪ ಅಂದ್ರ ಕೃಷಿ ಮೇಳಕ್ ಬಂದೇವ್ ಧಾರವಾಡಕ್ಕೆ. ಹಾಯ್, ನಮ್ಮ ಅಕ್ಕ ನಮ್ಮ ಫ್ರೆಂಡ್ಸ್ ಎಲ್ಲಾರು ಬಂದೇವ್ ನೋಡ್ರಿ. ಬರೀ ತೋರಿಸ್ತೀನಿ. ನಾವಂತ್ರು ಸಂಜೆ ಮುಂದ್ ಬಂದೇವಿ, ಶಿಸ್ತ ಮಳಿ ಹೊಡಿತಾ ಅದ್ರಾಗ ಬಂದೇವಿ ನಾವೆಲ್ಲಾರು. ಆ, ಮಸ್ತ್ ಅಂದ್ರ ಮಸ್ತ್ ಐತಿ ನೋಡ್ರಿ, ತೋರಿಸ್ತೇನೆ ನಿಮ್ಗೂ.
ಹಾ,
ಇಲ್ಲಿ ನೋಡ್ರಿ, ನಮ್ಮ ರೂಮೇಟ್ ಅಕ್ಕ ಮಾತಾಡ್ತಾರ, ಮಾತಾಡ್ರಿ ಅಕ್ಕ. ಹಾಯ್, ಚಲೋ ಐತಿ?
ಚಲೋ ಐತಿ, ಮಸ್ತ್ ಐತಿ.
ಫಸ್ಟ್ ಟೈಮ
ಏನೇನ್ ನೋಡ್ಬೇಕು ಅನ್ಕೊಂಡೆ ಇಲ್ಲಿ? ಇವಳು ಮಾತ್ರ ಹೊಲ್ದಾಗ ಬೆಳೆದ ಏನು ನೋಡಲ್ಲ. ಏನ್ ನೋಡಕ್ ಬಂದಿ ಇಲ್ಲಿ?
ನಾನ ಹೊಲ್ದಾಗ ಬೆಳೆ ನೋಡಾಕ ಬಂದೇನಿ,
ಓಹೋ, ಹೌದು. ಏನೇನು ಏನೇನ್ ನೋಡ್ಬೇಕು ಅನ್ಕೊಂಡಿ?
ಹೊಸಾವ್ ಏನೇನ್ ಬಂದಾವ ಅಂತ ಹೇಳಿ.
ಹಾ, ನೋಡಿ ಏನ್ ಮಾಡ್ಬೇಕು ಅನ್ಕೊಂಡಿ?
ಎಲ್ಲ ನೋಡ್ರಿ, ಮಳಿ ಹೊಡೆದೈತಿ ಸಂಪಗ, ಎಲ್ಲಾ ಜನ ಕಂಗಾಲಾಗ್ಯಾರ ನಡಿ ಮಳಿಗೆ.
ಚೇಂಜ್ ಚೇಂಜ್.
ನಾವು ಎಲ್ಲ ತೋರ್ಸ್ಕೊಂಡೇವಿ, ಎಲ್ಲಾರು ಹೊಳ್ ಹೋಗೋ ಹೊತ್ನಾಗ ಬಂದೇವಿ ನಾವು. ಫ್ರೆಂಡ್ಸ್, ನಾವ್ ಎದಕ್ ಬಂದೇವಿ?
ಹಾ, ಎದಕ್ ಬಂದ ನೀನೇ ಹೇಳಿ ನೋಡೋಣ.
ಕೃಷಿ ಮೇಳಕ್ ಬಂದೇವಿ.
ಇದು ಕೃಷಿ ಮೇಳೊಳಗೆ ಏನೇನ್ ಏನೇನ್ ನೋಡಕ್ ಬಂದಿ?
ರೈತರಿಗೆ ಏನೇನ್ ಉಪಯೋಗ ಆಗ್ತಾವ, ಏನೇನಿಲ್ಲ,
ಅವನ್ನೆಲ್ಲ ತಿಳಿಸ್ಬೇಕು.
ಹೊಸ ಟೆಕ್ನಾಲಜಿ ಏನೇನ್ ಬಂದವ ಏನೇನಿಲ್ಲ,
ಹಾ, ಹೌದಾ? ನೋಡಿ ಏನ್ ಮಾಡ್ತೀಯ ಅವನ್ನೆಲ್ಲ?
ಎಲ್ಲ ರೈತರು ಎಲ್ಲ ರೈತರಿಗೆ ತೋರಿಸ್ತೇನಿ, ರೈತರಿಗೆ ಹೆಲ್ಪ್ ಆಕೈತಿ.
ಹೌದಾ? ನೋಡಿ ಏನ್ ಮಾಡ್ಬೇಕು ಅನ್ಕೊಂಡಿ ಮುಂದೆ?
ಹ್ಮ್ ರೈತರಿಗೆ ತೋರಿಸ್ತೇನಿ.
ಹೌದಾ? ಮತ್ತೆ ಮತ್ತೇನ್ ನೋಡ್ಬೇಕು ಅನ್ಕೊಂಡಿ?
ಫಸ್ಟ್ ಅಲ್ಲಿ ನೋಡೋಣ ಬಾ ಏನಂತ ಹೇಳಿ. ವಾವ್, ನೋಡ್ರಿ ಲೈಟ್ ಬಂತು.
ಎಲ್ಲ ನೋಡು, ಚೆನ್ನಾಗಿರೋ ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಂಡು. ಈ ಕಡೆ ಮಳೆ ಇಲ್ಲ, ಗಿಡದ ನೀರು.
ಫ್ರೆಂಡ್ಸ್, ಹೈಟೆಕ್ ಮಳಿಗಳಂತ ಐತಿ, ಒಳಗ್ ಏನೇನ್ ಅದ ಬರ್ರಿ ನೋಡೋಣ. ಏನ್ ಏನ್
ನಿಮ್ಗೆ ಯಾವ್ದು ಬೇಕು ಹೇಳ್ರಿ. ಹಾಗಲ್ಕಾಯಿ ಕೊಡ್ಲಿ? ಇದಾನೆ ಹೀರಿಕಾಯಿ. ಸಾಗರ್ ಹೀರಿಕಾಯಿ
ಮೊನ್ನೆ ಯಾವ್ದಿದ್ರ ನಡಿತೈತ್ರಿ?
ಹಾ ರೀ, ಬಿಲ್ ಕೊಡ್ರಿ.
ಖಾರತ್ರಿ ಇದ ಒಂದ್ ಹೀರಿಕಾಯಿ ಕೊಡ.
ಹೆಂಗಂದ್ರಿ? ಹೆಂಗ್ರಿ? ಏ ಹೇಳ್ರಿ, ಏ ಹೇಳ್ರಿ, ನೀವು ಹೊಲ್ದಾಗ ಬೆಳೆದಿದ್ರಿ ಇವು?
ಏ ಬ್ಯಾಡ್ರಿ.
Thanks ರೀ ಫ್ರೆಂಡ್ಸ್. ಇವ್ರ ನಾವ್ ವಿಡಿಯೋ ಮಾಡ್ತೇವೆ ಅಂತ ಹೇಳಿ ಫ್ರೀ ಕೊಟ್ಟಾರ. Thanks. ಕೃಷಿ ಮೇಳದಾಗ ರೈತರ ಬುಟ್ಟಿ ಗಿಟ್ಟಿ ಅವ್ರಿಗೆ ಏನೇನ್ ಬೇಕಾ ಎಲ್ಲಾ ತಗೊಂಡ್ ಹೊಂಟಾರ. ಏನೇನ್ ತಗೊಂಡಾರ ಅಂತ ತೋರಿಸ್ತೇನೆ ಬರ್ರಿ ಅಂತ.
ಏನ್ ಏನ್ ಮನುಷ್ಯ ಪಾಸ್ ಮಾಡ್ರಿ, ಯಾರ್ ತಗೊಂಬರ್ತಾರಲ್ಲ ಅವಾಗ.
ಫ್ರೆಂಡ್ಸ್, ಮಳಿ ಐತಿ, ಸಂಜೆ ಆಗೈತಿ, ಮಸ್ತ್ ಐತಿ. ನಾವ್ ಮಂಡಕ್ಕಿ ತಿನ್ನಾಕತ್ತೇವೆ ನೋಡ್ರಿ ಇಲ್ಲಿ. ಆಂಟಿ ಚಂದಗ ಖಾರ ಹಾಕಿ ಮಾಡ್ರಿ, ಖಾರ ಹಾಕಿ ಗಿಚ್ಚಿ ಗಿಚ್ಚಿ ಹೇಳಾಕತ್ತೀನ್ರಿ, ಖಾರ ಹಾಕಿ ಚಂದಾಗ ಮಾಡ್ಕೊಡ್ರಿ ಅಂತ.
ಹಾಕನ. ಪಟ್ನ ದೊಡ್ಡದ್ ಮಾಡುವ ಇಪ್ಪತ್ತು ರೂಪಾಯಿ.
ಫ್ರೆಂಡ್ಸ್, ನಾವೀಗ ಎಲ್ಲಿ ಹೊಂಟೇವಪ್ಪ ಅಂದ್ರ ಫ್ಲವರ್ ಎಕ್ಸಿಬಿಷನ್ಗೆ. ಇಲ್ಲೇ ಕಾಣಾಕತೈತಿ ನೋಡ್ರಿ, ಅಲ್ಲಿ ಮಸ್ತ್ ಹೂವ ಇರ್ತಾವ, ನೋಡೋಣ ಬರ್ರಿ. ಇಲ್ಲಿ ನೆಟ್ವರ್ಕ್ ಸಿಗಾಕೊಲ್ಲ ಅಂತ ಹೇಳಿ ನಮ್ ರೂಮೇಟ್ ಅಕ್ಕ ಹೊಡೆದಾಡಕತ್ತಾರ ನೋಡ್ರಿ. ಬಾ ಬಾ ಸಿಗ್ತೈತ್ ಬಾ, ನಡ್ರಿ ನಡ್ರಿ ಹೋಗೋಣ.
ಚಲೋ ಅದಾವ್ರಿ.
ಇವ್ರು ಬ್ಯಾರೆ ರೀ, ಇವ್ರು ಅಲ್ರಿ.
ಏ
ಲೇಡಿಗ.
ಹತ್ತು ರೂಪಾಯಿ.
ತೋ ಸಸ್ಯ.
ಹತ್ತು ರೂಪಾಯಿಗೆ ಎರಡು.
ಒಂದ ಟೈಮ್ ಆಗ್ಬಿಡ್ತೈತಿ. ಇದ್ರೊಳಗೆ ತೆಗೆದ್ ತೆಗೆದ್ ಹಾಕೋದ್ರಿ.
ಇದ್ರೊಳಗ ಜರಿ ಯೂಸ್ ಮಾಡ್ಬೋದ್ರಿ?
ಜರಿ ನಾರ್ಮಲ್ ಆಗಿ ಯೂಸ್ ಮಾಡ್ಬೋದು, ಅಷ್ಟು ಕಂಪ್ಲೀಟ್ ಯೂಸ್ ಮಾಡಕ್ಕಾಗಿಲ್ಲ. ಔಟ್ಲೈನ್ಸ್ ಅಷ್ಟು ಮಾಡ್ಕೋಬಹುದು. ಹಲೋ ಮೇಡಮ್, ನೀವು ಕೇಳ್ಕೊಂಡು ನಂಗೆ ತಿಳಿಸ್ರಿ ಎಲ್ಲ ಬ್ರ್ಯಾಂಡ್ಗಳು.
ನೋಡ್ಕೊಂಡ್ರಿ
ಅಂದ್ರೆ ಅವರು ಟೈಮಿಂಗ್ ಎಲ್ಲ ಹಾಕಿರ್ತಾರ. ಅವ್ರು ನಿಮ್ಕಿಂತ ಕಡಿಮೆ ಸೆಕೆಂಡ್ ತಗೋಬೇಕು ಅಂದ್ರೆ ಅವ್ರು.
ಫ್ರೆಂಡ್ಸ್, ನಾನು ಇವ್ರ ಕಡೆ ಆಟ ಆಡಿದೆ, ನಾ ಸೋತೆ, ಇಬ್ರು ಸೋತ್ವಿ. ಅಂದ್ರೂ ಖುಷಿ ಅನಿಸ್ತ್ರಿ, ಆಡಿದ ಫೀಲ್ ಚಲೋ ಇತ್ತು. Thanks, thank you friends. ನಾವೆಲ್ಲ ಅಡ್ಡಾಡಿದ್ವಿ, ಮಳಿ ಒಂದೈತಿ, ಕಿಚ್ಚಿ ಕಿಚ್ಚಿ ನೋಡ್ರಿ ಇಲ್ಲೆಲ್ಲ ನೋಡ್ರಿ, ಎಲ್ಲ ಕಿಚ್ಚಿ ಕಿಚ್ಚಿ, ಕಾಲೆಲ್ಲ ರಜ್ಜ. ಇದ್ರಾಗ ಅಡ್ಡಾಡಿ ಕೃಷಿ ಮೇಳ ನೋಡಿದ್ವಿ ನೋಡಿದ್ವಿ ರೀ, ಮಸ್ತ್ ಮಜಾ ಬಂತ್ರಿಪ್ಪ. ಫ್ರೆಂಡ್ಸ್, ಕುದುರೆ ಐತಿ ನೋಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ಹಾವೇರಿದು ಒಂದೈತಿ. ಏನಪ್ಪಾ ಅಂದ್ರ ಹೋರಿ ಹಬ್ಬದ ತವರೂರು ನಮ್ ಹಾವೇರಿ.
ಏನ್ ಹೇಳಿದಿ?
ಫ್ರೆಂಡ್ಸ್, ನಮ್ ಕಾಕಾಗಳು ನೋಡ್ರಿ ಇಲ್ಲಿ ಚಾಪಿ ತಗೊಂಡಾರ. ಬರ್ರಿ, ಇನ್ನೊಂದ್ಸಲ ಚಾ ಕುಡಿಯೋಣ.
ಮಾಡಿ ಏನ್ ಮಾಡೋರು ನೀವು ಹೊಡದ್ರ ನೀವು.
ಟೀ ಕುಡಾಕತ್ತೇನ್ ನೋಡ್ ನನ್ ಟೀಚರ್.
ಏ wait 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 friends, ನಾವು ಕೃಷಿ ಮೇಳ ಮುಗಿಸಿ ಮನೆಗೆ ಹೊಂಟ್ವಿ. ಭಾಳ ಚಲೋ ಅನಿಸ್ತು, ಖುಷಿ ಅನಿಸ್ತು, ಮಸ್ತ್ ಅಂದ್ರ ಮಸ್ತ್ ಇತ್ತು. ಈ ಕೃಷಿ ಮೇಳ ವಾರ ವರ್ಷ ವರ್ಷ ಆಕೈತಿ ಧಾರವಾಡದೊಳಗ. ಮುಂದಿನ ವರ್ಷ ನೀವು ಬಂದು ಭೇಟಿ ಕೊಡ್ರಿ. Thank you all, bye bye.